ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಮೇ ಒಂದರಂದು ನಡೀತಿರತಕ್ಕಂತಹ ಗುರುವಿನ ಸ್ಥಾನಪಲ್ಲಟದಿಂದ ಕನ್ಯಾ ಹಾಗೂ ಸಿಂಹರಾಶಿಯವರ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ನೋಡೋಣ. ಯಾರಿಗೆ ಶುಭ ಇದೆ, ಯಾರಿಗೆ ಅಶುಭ ಇದೆ ಅನ್ನೋದನ್ನು ನೋಡೋಣ. ಈ ಫಲಗಳು ಅಪ್ಲೈ ಆಗಬೇಕಾದ್ರೆ ನಮ್ಮ ನಮ್ಮ ಜನ್ಮ ಜಾತಕದಲ್ಲಿ ಏನೇನಿರುತ್ತೋ ಅದರ ಮೇಲೇ ಅದು ಅಪ್ಲೈ ಆಗುತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೇಬೇಕು. ಜನ್ಮ ಜಾತಕದ ದಶಾಭುಕ್ತಿಗಳನ್ನು ಪರಿಶೀಲಿಸಿಕೊಂಡು ತಕ್ಕ ಹಾಗೆ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಈಗ ಸಿಂಹರಾಶಿಯವರ ಭವಿಷ್ಯ ನೋಡೋಣ. ಸಿಂಹರಾಶಿಯವರು ಇಷ್ಟು ತನಕ ಆನೆ ನಡೆದಿದ್ದೇ ದಾರಿ ಅನ್ನುವ ಹಾಗೆ ನಡೆದಿದ್ರು. ಈಗ ಸ್ವಲ್ಪ ಅಂತಹ ಯಶಸ್ಸಿನಿಂದ ಹಿನ್ನಡೆ ಆಗ್ತಕ್ಕಂತಹ ಕಾಲ ಬಂದಿದೆ. ಮೇ ಒಂದನೆಯ ತಾರೀಕಿನವರೆಗೆ ನಿಮಗಿದ್ದ ವರ್ಚಸ್ಸು, ಏಳಿಗೆ, ಪ್ರಗತಿ, ಇನ್ನ ಇತರ ಸಾಮರ್ಥ್ಯಗಳ ಸಾಮರ್ಥ್ಯಗಳು ಸಹ ಹಿನ್ನಡೆ ಆಗುವಂತಹ ಸಂದರ್ಭ. ಹತ್ರದಲ್ಲಾಗಲಿ, ಬಂಧು ಬಾಂಧವರಲ್ಲಾಗಲಿ ಅವರ ವರ್ಚಸ್ಸು ಅನ್ನೋದು ಇರುತ್ತಲ್ಲ, ಅದು ಸ್ವಲ್ಪ ಹೊಳಪನ್ನು ಕಳ್ಕೊಳ್ಳತ್ತೆ. ಭೂಗರ್ಭಶಾಸ್ತ್ರಜ್ಞರು, ಖಗೋಳಶಾಸ್ತ್ರಜ್ಞರು, ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥವರು, ಪ್ರೊಫೆಸರ್ಗಳು, ರತ್ನದ ವ್ಯಾಪಾರಿಗಳು, ಈ ರೀತಿಯಲ್ಲಿ ವ್ಯಾಪಾರ ವ್ಯವ ವಹಿವಾಟುಗಳನ್ನು ಮಾಡ್ತಕ್ಕಂಥವರು ನೀವು ನಿರೀಕ್ಷಿಸಿರ್ತಕ್ಕಂತಹ ಗುರಿಯನ್ನು ತಲುಪೋದ್ರಲ್ಲಿ ಸ್ವಲ್ಪ ಅಡಚಣೆ ಆಗುತ್ತೆ. ಪ್ರಗತಿಯೇ ಆಗೋದಿಲ್ಲ ಅಂತಲ್ಲ, ಆದರೆ ನೀವು ಎಷ್ಟು ನಿರೀಕ್ಷೆ ಮಾಡ್ತೀರೋ ಅಷ್ಟು ನಿರೀಕ್ಷೆಯನ್ನು ಅದರ ಗುರಿಯನ್ನು ತಲುಪೋದಕ್ಕೆ ಆಗೋದಿಲ್ಲ. ಅಡಚಣೆಗಳು ಮತ್ತು ಅವಘಡಗಳು ಎರಡೂ ಸಹ ಆಗುವಂತಹ ಸಂದರ್ಭಗಳು ಜಾಸ್ತಿ ಇವೆ. ಸಿಂಹರಾಶಿ ಅಂತ ಹೇಳಿದ್ರೇನೆ ಶತ್ರುತ್ವ. ನೀವು ಎಷ್ಟೇ ಒಳ್ಳೆ ಕೆಲಸಗಳನ್ನು ಮಾಡಿ ನಿಮಗೆ ಪರಿಚಯದವರಾಗ್ಬೋದು, ಹಿತಶತ್ರುಗಳಾಗ್ಬೋದು, ಬಂಧು ಬಾಂಧವರಾಗ್ಬೋದು, ಒಡ ಹುಟ್ಟದವರಾಗ್ಬೋದು, ನೀವು ಅವರಿಗೆ ಯಾವುದೇ ಥರದ ಅತಿ ಉತ್ತಮವಾದಂಥ ಸಹಕಾರ ಸಹಾಯವನ್ನು ಮಾಡಿದರೂ ಸಹ ಹಿಂದ್ಗಡೆಯಿಂದ ಎಲ್ಲರೂ ಸಹ ನಿಮ್ಮ ಮೇಲೆ ಶತ್ರುತ್ವವನ್ನು ಕಾಡ್ತಕ್ಕಂಥದ್ದೇ. ಇದು ಮೂಲದಿಂದಲೂ ಸಿಂಹರಾಶಿಯ ಗುಣವೇ ಆಗಿರುತ್ತೆ. ಅದರಿಂದ ಇಷ್ಟೋ ತನಕ ಹೇಳಿದ್ದು ಗುರುಗೋಚಾರ ಫಲ ಆಗಿದ್ದರೆ ಉಳಿದ ಹಾಗೆ ಏನೇನಿರುತ್ತೆ ಅನ್ನೋದನ್ನು ನೋಡೋಣ. ಅಧಿಕವಾಗಿ ಇವ್ರಿಗೆ ವ್ಯಯ ಇರುತ್ತೆ, ಯಾವಾಗಲೂ ತುಂಬ ಖರ್ಚುಗಳು ಬರ್ತಾನೆ ಇರುತ್ತೆ. ಯಾರ ಜೊತೆಗಾದರೂ ಮಾತಾಡುವಾಗ ದಾಕ್ಷಿಣ್ಯಕ್ಕೆ ಒಳಗಾಗಬಾರ್ದು. ದೃಢವಾದ ಮಾತುಗಳನ್ನು ಆಡಬೇಕು ನೀವು, ಇಲ್ಲ ಅಂತೇಳಿ ಹೇಳಿದರೆ ಸರಿಯಾಗಿ ಸಿಕ್ಕಾಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಮತ್ತು ಪರಿಶ್ರಮ ಅಗತ್ಯ. ಬಂಧು ಬಾಂಧವರಲ್ಲಿ ಸರಿಯಾಗಿ ವ್ಯವಹಾರಗಳನ್ನು ಇಟ್ಕೊಂಡಿರಬೇಕು. ಅತಿ ಎಚ್ಚರಿಕೆಯ ನಡೆ ನಿಮ್ಮದಾಗಿರಬೇಕು. ಇವೆಲ್ಲದನ್ನು ಗಮನಿಸಿಕೊಂಡು ಜನ್ಮ ಜಾತಕವನ್ನು ತೋರಿಸಿಕೊಂಡು ಸುಲಭ ಪರಿಹಾರಗಳನ್ನು ಮಾಡಿಕೊಂಡ್ರೆ ಎರಡು ವರ್ಷಗಳ ಕಾಲ ನಿಮಗೆ ಆರಾಮಾಗಿ ಜೀವನವನ್ನು ಕಳಿಬಹುದು. ಇದೇ ಮೇ ಒಂದನೇ ತಾರೀಕಿನಿಂದ ಕನ್ಯಾ ರಾಶಿಯಿಂದ ಒಂಬತ್ತನೆಯ ಸ್ಥಾನದಲ್ಲಿ ಗುರುವು ಸ್ಥಿತನಾಗ್ತೇ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ಅತ್ಯಂತ ಶುಭ ಕಾಲ. ಕಳೆದ ವರ್ಷದವರೆಗೂ ಪಂಚಮ ಶನಿಯಿಂದ ತುಂಬ ನೊಂದಿರ್ತಕ್ಕಂಥವರು ಈಗ ಒಂದು ಐದಾರು ತಿಂಗಳಿನಿಂದ ನೀವು ಸ್ವಲ್ಪ ಆರಾಮಾಗಿದ್ರಿ. ಒಂದನೇ ತಾರೀಕಿನಿಂದ ಬದಲಾಗುವ ಗುರುವು ಸಕಲೈಶ್ವರ್ಯವನ್ನು, ಸಕಲ ಸೌಭಾಗ್ಯವನ್ನು ತಂದುಕೊಡ್ತಾ ಇದ್ದಾನೆ.
ಕನ್ಯಾ ರಾಶಿಯವರಿಗೆ ಶನಿಬಲದೊಂದಿಗೆ ಗುರುಬಲವೂ ಸಹ ಪ್ರಾರಂಭವಾಗ್ತಿದೆ. ತೃತೀಯದಲ್ಲಿ, ಪಂಚಮದಲ್ಲಿ ಹಾಗೂ ನೇರವಾಗಿ ನಿಮ್ಮ ರಾಶಿಯ ಮೇಲೇ ದೃಷ್ಟಿ ಇರೋದ್ರಿಂದ ಶುಭದಾಯಕ ಫಲಗಳನ್ನೇ ನೀವು ಅನುಭವಿಸ್ತೀರ. ಜೀವನದಲ್ಲಿ ನಿಮಗೆ ಇದುವರೆಗೆ ಅನುಭವಿಸಿದ ಕಷ್ಟವೇ ಒಂದು ತೂಕ ಆದರೆ ಇನ್ನು ಮುಂದೆ ಆಗ್ತಕ್ಕಂಥದ್ದು ಇನ್ನೊಂದು ತೂಕ. ಇವತ್ತಿನಿಂದ ಮೇ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರದಲ್ಲಿ ನಿಮಗೆ ಭಾಗ್ಯೋದಯ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯಾಗುತ್ತೆ, ಮನೆಗಳಲ್ಲಿ ಶುಭ ಕಾರ್ಯಗಳು ಹೆಚ್ಚು ನಡೀತವೆ, ಬಂಧು ಬಾಂಧವರೊಡನೆ ಒಡನಾಟ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಎಲ್ಲ ರೀತಿಯಲ್ಲಿಯೂ ಸಹ ಶುಭವನ್ನೇ ಕಾಣ್ತೀರಾ. ಮದುವೆ ಆಗದಿದ್ದವರಿಗೆ ಮದುವೆ ಆಗೋದು, ಕೆಲಸ ಸಿಗದಿದ್ದವರಿಗೆ ಕೆಲಸ ಸಿಗೋದು, ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡವರಿಗೆ ವಿದೇಶಕ್ಕೆ ಹೋಗುವಂತಹ ಸೌಭಾಗ್ಯ, ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾದಂತಹ ಪ್ರಗತಿ, ಜೀವನದಲ್ಲಿ ಏಳ್ಗೆ, ಮಹಿಳೆಯರಿಗೆ ಅಥವಾ ಗೃಹಿಣಿಯರಿಗೆ ಆಭರಣಗಳನ್ನು, ಚಿನ್ನದ ಆಭರಣಗಳನ್ನು ಖರೀದಿ ಮಾಡಿಕೊಂಡು ತೊಟ್ಕೊಂಡು ಖುಷಿ ಪಡ್ತಕ್ಕಂತಹ ಸಂದರ್ಭಗಳು. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಜೀವನದ ಅತ್ಯಂತ ಶುಭದಾಯಕ ಕಾಲ ಇದಾಗಿರುತ್ತೆ. ಆದರೆ ಎಚ್ಚರ ಏನಪ್ಪಾ ಅಂದರೆ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಲೇಬೇಕು. ಜನ್ಮ ಜಾತಕದಲ್ಲಿ ನೀಚ ಫಲಗಳು ಇದ್ದರೆ ನಿಮಗೆ ಈ ಗೋಚಾರ ಫಲಗಳು ಕೆಲವು ಸರ್ತಿ ಅಪ್ಲೈ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಈ ಗೋಚಾರ ಫಲದ ಜೊತೆಗೆ ಸೇರಿಕೊಂಡರೆ ಉತ್ತಮವಾದಂತಹ ಫಲಗಳು ಸಿಗ್ತವೆ. ಗುರುವಿನ ಸ್ಥಾನ ಬದಲಾವಣೆಯಿಂದ ಮುಂದಿನ ವರ್ಷಗಳಲ್ಲಿ ನಿಮಗೆ ಏನು ಫಲಗಳು ಸಿಗುತ್ತೆ ಅನ್ನೋದನ್ನು ನೋಡಿದ್ದಾಯಿತು. ಇನ್ನು ಮೇ ತಿಂಗಳಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ನೀವು ಹೆಚ್ಚು ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೀರಾ. ಕಾರ್ಯಕ್ಕೆ ತಕ್ಕ ಹಾಗೆ ಸಫಲತೆ ದೊರೆಯುತ್ತೆ. ನೀವು ಕೆಲಸ ಮಾಡದೆ ಫಲ ಬೇಕು ಅಂದರೆ ಆಗೋದಿಲ್ಲ. ನೂತನ ಸ್ನೇಹಿತರನ್ನ ಭೇಟಿ ಮಾಡ್ತೀರಾ ನೀವು, ಅವರಿಂದ ನಿಮಗೆ ಅನುಕೂಲನೂ ಆಗುತ್ತೆ. ಧನಾರ್ಜನೆ ಉತ್ತಮವಾಗಿರುತ್ತೆ. ಆ ನೀವು ಕೆಲಸ ಕಾರ್ಯಗಳನ್ನು ತುಂಬ ಚೆನ್ನಾಗಿ ಮಾಡ್ತೀರಾ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಸಫಲತೆ ಇರುತ್ತೆ. ಗೃಹಿಣಿಯರಿಗೆ ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಸಿಂಹ ಹಾಗೂ ಕನ್ಯಾ ರಾಶಿಯವರು ಮೇ ಒಂದರಂದು ಆಗುವ ಗುರುಸ್ಥಾನ ಪಲ್ಲಟದಿಂದ ಯಾವ ಯಾವ ಗೋಚಾರ ಫಲಗಳನ್ನು ಹೊಂದ್ತಾರೆ, ಯಾವ ರೀತಿಯ ಅನುಕೂಲಗಳು ಅವರಿಗಿದೆ ಅನ್ನೋದನ್ನು ತಿಳ್ಕೊಂಡ್ರೆ, ಹಾಗೆಯೇ ಮೇ ತಿಂಗಳ ಮಾಸ ಭವಿಷ್ಯವನ್ನು ತಿಳ್ಕೊಂಡ್ರೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.